ವಕ್ಫ್ ಮಂಡಳಿ ಹೆಸರಲ್ಲಿ ರೈತರ ಜಮೀನನ್ನು ಸರ್ಕಾರ ಕಬಳಿಸುತ್ತಿದೆ ಎಂದು ಪ್ರತಿಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ವಿಧಾನ ಪರಿಷತ್ನಲ್ಲಿಂದು ಹೇಳಿದ್ದಾರೆ. ನಿಯಮ ಅರವತ್ತೆಂಟರಡಿ ವಕ್ಫ್ ಕುರಿತ ಚರ್ಚೆ ಆರಂಭಿಸಿದ ಅವರು, ಮಾಜಿ ಪ್ರಧಾನಿ ಡಾ ಮನಮೋಹನ್ ಸಿಂಗ್ ಅವರು ಅಧಿಕಾರಾವಧಿಯಲ್ಲಿ ವಕ್ಫ್ ಮಂಡಳಿಗೆ ಹೆಚ್ಚಿನ ಅಧಿಕಾರ ಕೊಟ್ಟಿದ್ದರು. ಈಗ ಅದು ಸರ್ವಾಧಿಕಾರವಾಗಿದೆ. ಹೀಗಾಗಿಯೇ ರೈತರು, ಮಠಮಾನ್ಯಗಳು, ಸರ್ಕಾರಿ ಶಾಲೆಗಳ ಆಸ್ತಿ ಕಬಳಿಸುವ ಯತ್ನ ನಡೆಯುತ್ತಿದೆ ಎಂದರು.
ಕಾರಣವಾಗಿದೆ. ಬೌದ್ಧರು ಕ್ರೈಸ್ತರಿಗಿಲ್ಲದ ಅಧಿಕಾರವನ್ನು ವಕ್ಫ್ ಮಂಡಳಿಗೆ ನೀಡಿರುವ ಪರಿಣಾಮವೇ ಈ ಎಲ್ಲ ಅವಾಂತರಗಳು ಸಂಭವಿಸುತ್ತಿದ್ದು, ಅಕ್ರಮವಾಗಿ ಆಸ್ತಿಗಳನ್ನು ಕಬಳಿಸುವ ಕಬಳಿಸಲು ಹೊರಟಿರುವ ವಕ್ಫ್ ಮಂಡಳಿಗೆ ನೀಡಿರುವ ಪರಮಾಧಿಕಾರದ ಅಧಿಸೂಚನೆಯನ್ನು ರದ್ದುಪಡಿಸುವ ಮೂಲಕ ರೈತರು ಸಾರ್ವಜನಿಕರಲ್ಲಿ ಮೂಡಿರುವ ಆತಂಕವನ್ನು ದೂರ ಮಾಡಬೇಕು. ಈ ವಿಷಯದಲ್ಲಿ ಇಂದು ಒಂಬತ್ತು ಹನ್ನೆರಡು ಇಪ್ಪತ್ನಾಲ್ಕರಂದು ನಿಲುವಳಿ ಸೂಚನೆಯ ಮೂಲಕ.
ಇದು ಅವ್ರ ಅಜೆಂಡಾ ಸೆಟ್
ಸಚಿವ ಪ್ರಿಯಾಂಕ್ ಖರ್ಗೆ ಮಧ್ಯಪ್ರವೇಶಿಸಿ ಅನಗತ್ಯವಾಗಿ ಆರೋಪ ಮಾಡುವುದು ಸರಿಯಲ್ಲ. ಬಿಜೆಪಿ ಅವಧಿಯಲ್ಲೇ ಹೆಚ್ಚು ನೋಟಿಸ್ ನೀಡಲಾಗಿತ್ತು. ಜೊತೆಗೆ ಪಕ್ಷದ ಪ್ರಣಾಳಿಕೆಯಲ್ಲಿ ವಕ್ಫ್ ಆಸ್ತಿ ರಕ್ಷಣೆ ಮಾಡುವುದಾಗಿ ಹೇಳಿತ್ತು ಎಂದರು.
ಅದನ್ನು ಬಿಟ್ರೆ ಓಕೆ, ನಮ್ದೇನಿಲ್ಲ.
ಫ್ಯಾಕ್ಟ್ಸ್ ಇಡಿ, ಫ್ಯಾಕ್ಟ್ಸ್ ಇಡಿ, ಅಂಕಿಅಂಶಗಳಿಡಿ.
ಬಟ್ ಅವ್ರ ಅಭಿಪ್ರಾಯ ಅವ್ರು ಮಂಡಿಸೋದಕ್ಕೆ ಅವ್ರು ಸ್ವತಂತ್ರರಿದ್ದಾರೆ, ಮಂಡಿಸ್ಲಿ.
ನಮಗೂ ಸರ್ ತಪ್ಪು ಅಭಿಪ್ರಾಯ ಅಲ್ಲ ಅಲ್ಲ ಸರ್.
ಈ ಹಂತದಲ್ಲಿ ಆಡಳಿತ ಪ್ರತಿಪಕ್ಷಗಳ ಸದಸ್ಯರ ನಡುವೆ ಮಾತಿನ ಚಕಮಕಿ ನಡೆಯಿತು.
ಸರ್ ಈಗ ಬೋಸರಾಜು ಸಾಹೇಬ್ರೆ ಒಂದ್ ನಿಮಿಷ ಸರ್.
ಅಲ್ಲ, ಅವ್ರು ಏನು ವಿಶೇಷತೆ ಹೇಳಲೇ ಇಲ್ಲ ಅವರು. ಮತ್ತೆ ಆನ್ಸರ್ ಅದ್ ಮತ್ತೆ ಆನ್ಸರ್ ಮಾಡಿ.
ಇಲ್ಲ ಇಲ್ಲ ನಾನೇನ್ ಹೇಳ್ತಾ ಇರೋದು ಸರ್, ಮಾತಾಡಕ್ಕೆ ವಾಕ್ ಸ್ವಾತಂತ್ರ್ಯ ಇದೆ, ಅಭಿಪ್ರಾಯ ಹೇಳ್ಬೇಕಾದಾಗ.